ಸರ್, ಇವಾಗ ನಿಮ್ಮ ಹತ್ರ ಏನು ಆಫರ್ ನಡೀತದೆ ಸರ್?
ಸರ್ ನಮಸ್ಕಾರ sir, welcome to Ganapati Enterprises Unit 2 Ittamadu branch sir. ಬನ್ನಿ ಸರ್, ನಮ್ಮ ಹತ್ರ ಬೇಜಾನ್ ಕಲೆಕ್ಷನ್ಸ್ ಇದೆ, ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೀನಿ ಸರ್.
ಹೇಳಿ ಸರ್, ಏನು ಸರ್?
ಇದು ನೋಡ್ಬೋದು ನೀವು, ಮಹಾರಾಜ ವುಡನ್ ಸೋಫಾ ಸರ್ ಇದು.
ಓಕೆ.
ಎಲ್ಲ ಹೇಳ್ತಾರೆ 3 ತಿಂಗಳು ಯೂಸ್ ಮಾಡಿದ್ರೆ ಫೋಮ್ ಒಳಗಡೆ ಹೋಗ್ಬಿಡುತ್ತೆ ಅಂತ.
ಹಾಂ.
ಅದಕ್ಕೇನೆ ನಾವು 50 ಡೆನ್ಸಿಟಿ ಫೋಮ್ ಯೂಸ್ ಮಾಡಿದೀವಿ ಸರ್.
ಹಾಂ.
50 ಡೆನ್ಸಿಟಿ ಫೋಮ್ ಯೂಸ್ ಮಾಡಿರೋದು ಇದು ವಿತ್ ಡಸ್ಟ್ ಪ್ರೂಫ್ ಆಲ್ಸೋ. ಇದು ತುಂಬಾ ಲಕ್ಸುರಿ ಲುಕ್ ಕೊಡುತ್ತೆ.
ಓಕೆ.
ನೀವು ನೋಡ್ಬೋದು ಪ್ಯಾಟ್ರನ್ಸು ಎಲ್ಲ ಆಂಟಿಕ್ ಫಿನಿಶಿಂಗ್ ಇರೋದು.
ಓಕೆ.
ಆಂಟಿಕ್ ಫಿನಿಶಿಂಗ್ ಇರೋ ಸೋಫಾ ತುಂಬಾ ಲಕ್ಸುರಿ ಕಾಣಿಸುತ್ತೆ.
ಹಾಂ.
3+1+1 ಬರುತ್ತೆ ಸರ್ ಇದು.
ಓಕೆ.
ಸರ್ ನೀವು ಹೊರಗಡೆ ನೋಡಿದ್ರೆ 48,000 ಎಲ್ಲ ಸೇಲ್ ಮಾಡ್ತಾ ಇದ್ದಾರೆ ಸರ್.
ಹಾಂ.
ನಾವು ಕೊಡ್ತಾ ಇದೀವಿ ದಸರಾ ಆಫರ್, ಓನ್ಲಿ 35,000 ಚಾಲೆಂಜಿಂಗ್ ಪ್ರೈಸ್.
ಹಾಂ. 35,000 ಇದು ಮೂರನ್ನು.
ಮೂರು 3+1+1 ಚಾಲೆಂಜಿಂಗ್ ಪ್ರೈಸಲ್ಲಿ.
ಓಕೆ. ಓಕೆ.
ಅದೇ ರೀತಿ ಬರ್ಬೋದು ನೀವು, ಬೇಜ್ ಕಲರ್ ಇದೆ, ಸೇಮ್ ಫೋಮ್ ಯೂಸ್ ಮಾಡಿದೀವಿ, ಸೇಮ್ ಪ್ಯಾಟ್ರನ್ ಸ್ವಲ್ಪ ಡಿಫ್ರೆಂಟ್ ಇದೆ ಇದು.
ಹಾಂ. ಓಕೆ.
ಸೇಮ್ ಪ್ರೈಸ್ ಇದನ್ನು ಜಸ್ಟ್ 35,000.
ಹಾಂ. ಇದು 35,000 ಸರ್?
ಇದು 35,000 ಸರ್.
ಓಕೆ.
ನೋಡ್ಬೋದು ನೀವು ಎಲ್ಲ ಆಂಟಿಕ್ ಡಿಸೈನ್ ಸರ್.
ಹಾಂ.
ನಾವು ಮಾಡೋ ಕೂಲಿ ಇಲ್ಲ ಸರ್, ಇದು ಬರೀ ಮೇಕಿಂಗ್ ಚಾರ್ಜಸ್ ಆಗ್ಬಿಡುತ್ತೆ.
ಹಾಂ. ಹಾಂ.
ಈ ಥರ ಆಂಟಿಕ್ ಡಿಸೈನ್ ಮಾಡ್ಬೇಕಂದ್ರೆ ಮೇಕಿಂಗ್ ಚಾರ್ಜಸ್ ಆಗ್ಬಿಡುತ್ತೆ.
ಓಕೆ ಓಕೆ
ಅಷ್ಟು ಕಡಿಮೆ ಪ್ರೈಸಲ್ಲಿ ಕೊಡ್ತಾರೆ ಅಂತದ್ದು.
ಸರ್, ಇದು ವುಡನ್ದು ಏನಾರು ಕಲರ್ ಹೋಯ್ತು ಅಂತ ಹೇಳಿದ್ರೆ ಯಾವ ಥರ?
ಕಲರಿಂಗ್ ಏನು ಹೋಗಲ್ಲ ಸರ್, ಇದು ಎಲ್ಲ ಒರಿಜಿನಲ್ ಆಗಿ ಇದು ಮಾಡಿರೋದು, ಕಲರಿಂಗ್ ಏನು ಹೋಗಲ್ಲ ಇದು 100%.
ಹಾಂ. ಓಕೆ ಓಕೆ ಸೂಪರ್. ಇದೇನು sir speciality?
Sir micro fabric ಇದು ಬಂದು, ಇದು 3+2 ಸರ್ ಇದು.
ಹಾಂ. ಅಂದರೆ ಇದು ಎಷ್ಟು ವರ್ಷ ವಾರಂಟಿ ಇದು ಮಾಡ್ತೀರಾ?
ಸರ್ ನಿಮಗೆ ಇದು ಅಪ್ ಟು 3 ಇಯರ್ಸ್ ಬರುತ್ತೆ sir.
3 years.
3 years wooden warranty ಕೊಡ್ತೀವಿ.
ಓಕೆ.
ನೋಡ್ಬೋದು, ತುಂಬ ಲಕ್ಸುರಿ ಲುಕ್ ಸರ್ ಇದು.
ಓಕೆ.
ನಿಮ್ಗೆ ಹೆಡ್ ಬೋರ್ಡ್ ಎಲ್ಲ ತುಂಬ ಹೈಟ್ ಆಗಿ ಇದೆ.
ಅಂದರೆ ಏನು
ಫೋಮ್ ಎಲ್ಲ 50 ಡೆನ್ಸಿಟಿ ಫೋಮ್ ಯೂಸ್ ಮಾಡಿರೋದು ಇದು. ಅದೇ ರೀತಿ ಬನ್ನಿ, ಇದೆಲ್ಲ three seater sofas, wooden sofas.
3 seaters ಇದೆಲ್ಲ Office ಆ ಥರದ್ದು ಏನಾದ್ರು?
ಇದೆಲ್ಲ ನಾವು ಈಗ ನವರಾತ್ರಿ, ಈಗ ನಾವು ಮೊದಲೆಲ್ಲ ಅಂದರೆ ಲೈಕ್ 16,000 ಎಲ್ಲ ಕೊಡ್ತಿದ್ದು. ಈಗ ನವರಾತ್ರಿ ಆಫರ್ ನಡೀತಾ ಇದೆ sir, just 12,000 sir.
ಹಾಂ. Okay, ಇದು 12,000.
3 seater sofa just 12,000.
ಓ, ಪರವಾಗಿಲ್ಲ sir, office ಇಟ್ಕೋಬೇಕು.
ನೀವು ಆಫೀಸಲ್ಲಾದ್ರೂ ಇಟ್ಕೋಬೋದು, ರಿಸೆಪ್ಷನಲ್ಲಿ ಇಟ್ಕೋಬೋದು, ಮನೇಲಿ ಯೂಸ್ ಮಾಡ್ಬೋದು. ಜಸ್ಟ್ 12,000. ನೋಡ್ಬೋದು, ತುಂಬ ಪ್ಯಾಟ್ರನ್ಸು ಇದೆ ಇದರಲ್ಲಿ. ಇದೆಲ್ಲ ಬ್ರ್ಯಾಂಡೆಡ್, ನಾವು ಬ್ರ್ಯಾಂಡ್ ಮೆನ್ಷನ್ ಮಾಡೋಂಗಿಲ್ಲ, ಬಟ್ ಎಲ್ಲ ಬ್ರ್ಯಾಂಡೆಡ್ ಸೋಫಾಸ್ ಇದು ನೋಡ್ಬೋದು.
ಹಾಂ. ಇದು ಏನು ಸರ್ ಪ್ರೈಸು?
ಇದು ಅಷ್ಟೇ ಕೊಡ್ತೀವಿ ಸರ್. ಇದು ರೆಕ್ಸಿನ್ ಸೋಫಾ ಸರ್.
ಸರ್, ಇದು
ಈಗ ಮಹಾರಾಜ ಸೋಫಾ ನೋಡಿದ್ರೆ ಅದೇ ಥರ ಇನ್ನ ಡಿಫ್ರೆಂಟ್ ಸೋಫಾ ತೋರಿಸ್ತೀನಿ ಬನ್ನಿ ಸರ್.
ಹೇಳಿ ಸರ್.
ಲಕ್ಸುರಿ ಲುಕ್ ಇರೋ ಸೋಫಾ ಇದು ಸರ್.
ಹಾಂ ಸರ್.
ಇದು ಬಂದು 3+2
ಹಾಂ.
ವಿತ್ 2 ಪಫಿ ಬರುತ್ತೆ, 1 T5 ಬರುತ್ತೆ.
ಹಾಂ. ಓಕೆ.
ತುಂಬಾ ಲಕ್ಸುರಿ ಲುಕ್ ನೋಡ್ಬೋದು. ಇದು ಅಷ್ಟೇ sir, 50 density foam, water proof ಇದೆ, ವಿತ್ ಡಸ್ಟ್ ಪ್ರೂಫು ಇದೆ.
okay.
ನೋಡ್ಬೋದು ನೀವು ಪ್ಯಾಟ್ರನ್ನು. ಇದೆಲ್ಲ ಥೈ ರೆಸ್ಟ್ಗೆಲ್ಲ ನೋಡಿ, ಇದೆಲ್ಲ ನಾವು ಹೇಳಿ ಮಾಡ್ಸಿರೋಂಥ ಸೋಫಾ ಇದು.
ಹಾಂ. ಓಕೆ. ಇದು ಏನು ವಾರಂಟಿ ಕೊಡ್ತೀರಾ ಸರ್?
ಥೈ ರೆಸ್ಟ್ ಆಗಲಿ, ಹೆಡ್ ರೆಸ್ಟ್ ಆಗಲಿ sir, up to 5 years wood warranty ಇರುತ್ತೆ ಸರ್ ಇದಕ್ಕೆ.
ಹಾಂ.
ಎಷ್ಟು ಜಗ್ದಾಡಿ ಕುಣ್ದಾಡಿ ಏನೂ ಆಗಲ್ಲ ಸೋಫಾ, ಅಷ್ಟು ಸಾಲಿಡ್ ಆಗಿದೆ.
ಓಕೆ. ಓಕೆ.
ನೋಡ್ಬೋದು ನೀವು.
ಲುಕ್ ವೈಸ್ ತುಂಬಾ ಪ್ರೀಮಿಯಂ ಆಗಿದೆ.
ಓಕೆ.
ಸರ್, ಇದು ನಾವು ಕೊಡ್ತಾ ಇದೀವಿ ಪ್ರೈಸು ಜಸ್ಟ್ 35,000 ಇದೊಂದು.
35,000?
ಹೌದು. Just 35,000.
sir, ಇಷ್ಟು ಕಮ್ಮಿ ಕೊಡ್ತಾರೆ ಕಾರಣ?
ಸರ್, ಆಫರ್ ನಡೀತಾ ಇದೆಯಲ್ಲ, ನವರಾತ್ರಿ ಆಫರ್.
ಇಲ್ಲೊಂದು ಯಾವ್ದೋ ಕಾಣ್ತಾ ಇದೆ ಸೋಫಾ, ಇದೆ ಸರ್?
ಬನ್ನಿ ಸರ್, ಇನ್ನೊಂದಿದೆ ಎಲ್ ಟೈಪ್ ಅದೇ ತರ.
ಓಕೆ.
ಇದು ಸೇಮ್ ಇದೆ ಸರ್, ಫ್ಯಾಬ್ರಿಕ್ ಆಗ್ಲಿ ಕಂಡೀಷನ್ಸ್ ಆಗ್ಲಿ ಅದೇ ಇದೆ. ವಿತ್ ಹೆಡ್ರೆಸ್ಟ್, ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಇರುತ್ತೆ, ಒಂದು ಕಪೋಟರ್ ಇರುತ್ತೆ.
ಓಕೆ. ಓಕೆ.
ಸರ್, ಒಂದು T5 ಬರುತ್ತೆ, ಟೂ ಸೀಟರ್ ಪಫಿ ಬರುತ್ತೆ.
ಓಕೆ.
ಸೇಮ್ ಪ್ರೈಸಲ್ಲಿ ಕೊಡ್ತೀವಿ ಸರ್ ಇದನ್ನು.
ಏನ್ ಸರ್ ಇದು ಪ್ರೈಸ್?
Same 35.
35,000.
Same.
Super sir.
ಅದೇ ಪ್ರೈಸಲ್ಲಿ ಕೊಡ್ತೀವಿ ತಗೋಬೇಕು.
ಸರ್, ಇಲ್ಲೇನೋ ಒಂದು
ಸರ್, ಇಲ್ಲಿ ನೋಡಿ, ಪ್ರೀಮಿಯಂ ಸೋಫಾ ಸರ್ ಇದು.
ಓಕೆ.
ಪ್ಯೂರ್ ಲೆದರ್ದು. 1+1 ಇದೆ. ಇದೆಲ್ಲ ಪ್ರೀಮಿಯಂ ಸರ್, ನಾವು ಬ್ರ್ಯಾಂಡ್ ಮೆನ್ಷನ್ ಮಾಡಂಗಿಲ್ಲ ಸರ್.
ಇದೇನ್ ಸರ್ ಪ್ರೈಸು?
ನಾವು ಕೊಡ್ತಾ ಇದೀವಿ ಇದು 10 + 10, 10 10,000 sir per sofa.
Okay.
ಹೊರಗಡೆ ಒಂದಕ್ಕೆ 40,000 ಇದೆ.
ವಾರಂಟಿ ಏನ್ ಸರ್? ಓಕೆ.
ನಾವು ಕೊಡ್ತಾ ಇದೀವಿ 10 + 10.
ಇದು ವಾರಂಟಿ ಏನಿದೆ ಸರ್?
ಸರ್, ವಾರಂಟಿ 20 ವರ್ಷ ಯೂಸ್ ಮಾಡಿದ್ರೆ ಏನಾಗಲ್ಲ ಸರ್. ಇದೆಲ್ಲ ಪ್ಯೂರ್ ಲೆದರ್ ಸರ್ ಇದೆಲ್ಲ.
ಓಕೆ.
ಪ್ರೀಮಿಯಂ, ನಾವು ಬ್ರ್ಯಾಂಡ್ ಮೆನ್ಷನ್ ಮಾಡೋಕ್ಕಾಗಲ್ಲ ಈ ವಿಡಿಯೋದಲ್ಲಿ, ಸೊ ಅದಕ್ಕೆ.
ಸರ್, ಇದೇನು ಸೋಫಾ ಸರ್?
ಸರ್, ಇದುವರೆಗೂ ನೀವು 3+1+1 ನೋಡಿದ್ರಿ, 3+2 ನೋಡಿದ್ರಿ. ಈಗ ಬನ್ನಿ sir, luxury L type sofa ತೋರಿಸ್ತೀನಿ ನಿಮಗೆ.
ಇದೇನಾ ಸರ್ ಅದು?
ಇದೇನೆ ಸರ್, ನೋಡಿ, ಸಾಕಷ್ಟು ವೆರೈಟಿ ಇದೆ ಇದರಲ್ಲಿ. ಸರ್,
ಇದ್ರಲ್ಲಿ ಏನು ಸರ್ ಸ್ಪೆಷಲ್ಗಳು ಹೇಳಿ.
ಸರ್, ಇದು ಬಂದು ನಿಮಗೆ ಎಲ್ ಟೈಪ್ ಸೋಫಾ ಸರ್. ಇದು ಅಷ್ಟೇ, 50 ಡೆನ್ಸಿಟಿ ಫೋಮ್ ಇದೆ, ವಿತ್ ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಇದೆ.
ಓಕೆ.
ಕಪೋಟ ಸಿಗುತ್ತೆ, ಪಿಲ್ಲೋಸ್ ಇದೆ. ತುಂಬಾ ಸಾಫ್ಟ್ ಇದೆ, ನೋಡ್ಬೋದು ನೀವು. ಫೋಮಿಂಗ್ ಎಲ್ಲ ತುಂಬಾ ಸಾಫ್ಟ್ನೆಸ್, ತುಂಬಾ ಕಂಫರ್ಟ್ ಆಗಿ ಕೂತ್ಕೋಬಹುದು ಇದರಲ್ಲಿ.
ಓಕೆ.
ಸರ್, ನಮ್ಮಲ್ಲಿ ಸಾಕಷ್ಟು ಸೆಲೆಬ್ರಿಟೀಸ್ಗಳು ರೆಗ್ಯುಲರ್ ಕಸ್ಟಮರ್ ಆಗ್ಬಿಟ್ಟಿದ್ದಾರೆ.
ಓ, ಈ ಸೋಫಾ?
Because of prices.
Okay.
ಅಂದ್ರೆ ಲುಕ್ ಲಕ್ಸುರಿಯಾಗಿ ಕಾಣಿಸುತ್ತೆ, ಪ್ರೈಸ್ ಕಡಿಮೆ ಇರುತ್ತೆ.
ಓಕೆ.
ಓಕೆನಾ? ಇಲ್ಲಿ ನೋಡಿ, ಇದು ಸರ್ ನಿಮ್ಗೆ ಇದು ಎಲ್ ಟೈಪ್ ಅಲ್ದೇನೆ ಎರಡು ಪಫಿ ಬರುತ್ತೆ, ಒಂದ್ T5 ಬರುತ್ತೆ.
ಸರಿ, ಎಷ್ಟು ಸರ್ ಇದು ಟೋಟಲ್ ಬಜೆಟ್?
ಸರ್, ಇದು ನಾವು ಕೊಡ್ತಾ ಇದೀವಿ, ಹೊರಗಡೆ ಬಜೆಟ್ ಅಲ್ಲಿ ತುಂಬಾ ಇದೆ ಇದು, 40,000 ಪ್ಲಸ್ ಇದೆ. ಸರ್, ನಾವು ಕೊಡ್ತಾ ಇದೀವಿ ಜಸ್ಟ್ 35,000ಗೆ sir.
Super sir.
L type sofa.
Sir, ಇಲ್ಲಿ ಕಾಣ್ತಾ ಇದ್ದಿಲ್ಲ, ಇದೇನು ಸೋಫಾ ಸರ್?
ಸರ್, ಇದು ಬಂದ್ ಇದು ನೋಡಿ ಸರ್, ಇದು ಲಕ್ಸುರಿ ಸೋಫಾ ಸರ್.
ಓಕೆ.
Sir, ನಿಮ್ ನಾರ್ಮಲ್ ಸೋಫಾ ಅಂದ್ರೆ ಚಿಕ್ಕದಾಗಿ ಬರುತ್ತೆ. ಇದು ನೋಡಿ, ಇದು ಥೈ ರೆಸ್ಟ್ಗೆಲ್ಲ ನಿಮ್ಗೆ ಸಪೋರ್ಟಿಂಗ್ ಇರುತ್ತೆ. ಕುತ್ಕೊಂಡ್ರು ಕಂಫರ್ಟ್, ಹೆವಿ ಕಂಫರ್ಟಬಲ್ ಆಗಿರುತ್ತೆ. ನೋಡ್ಬೋದು ನೀವು ಪ್ಯಾಟರ್ನ್. ಅದೇ ರೀತಿ ಹೆಡ್ರೆಸ್ಟ್ ಆಗಿರ್ಬೋದು, ಥೈ ರೆಸ್ಟ್ ಆಗಿರ್ಬೋದು, ತುಂಬಾ ಯೂನಿಕ್ ಆಗಿದೆ, ತುಂಬಾ ಕಂಫರ್ಟಬಲ್ ಕೊಡುತ್ತೆ ನಿಮ್ಗೆ. ಕುತ್ಕೊಂಡ್ರೆ ಆರಾಮಾಗಿ ರೆಸ್ಟ್ ಮಾಡ್ಬೋದು.
ಇದೇನಿದೆ ಸರ್ ಪ್ರೈಸು?
ಸರ್, ಇದು ನಾವು ಕೊಡ್ತೇವೆ ಜಸ್ಟ್ 30,000 sir.
30,000?
30,000.
ಇಷ್ಟು ಲಕ್ಸುರಿ ಸೋಫಾ ಬರೀ 30,000?
ಬರೀ 30,000. ಈ ಆಫರ್ ಓನ್ಲಿ 9 ಡೇಸ್ ಇರುತ್ತೆ ಸರ್.
9 ಡೇಸ್ ಒಳಗಡೆ.
ಬೇಗ ಬಂದು, ವಿಡಿಯೋ ನೋಡಿದ ತಕ್ಷಣ ಬಂದು ಬೇಕಾದವರು ತಗೊಂಡೋಗ್ಬೋದು.
ಸರಿ ಸರ್. ಸರ್, ಇಲ್ಲಿ ಕಾಣ್ತಾ ಇದೆ ಇದೊಂದು ಸೋಫಾ.
ಇದು ನೋಡ್ಬೋದು ನೀವು. ಇದು ನೀವು ಆಫೀಸ್ಗಾದ್ರೂ ಹಾಕೋಬಹುದು, ಇಲ್ಲ ರಿಸೆಪ್ಷನ್ಗೆ, ಆ ಥರ ಸೋಫಾ. ಇದು ಒಂಥರ ಯೂನಿಕ್ ಆಗಿದೆ. ಇದು 50 ಡೆನ್ಸಿಟಿ ಫೋಮ್ ಇದೆ, water proof, dust proof also ಇದು. 3+2.
3+2 ಇದು.
ಇದು ನಾವು ಕೊಡ್ತಾ ಇದ್ದೀವಿ sir just ₹30,000.
30,000.
30,000, just 30,000 sir.
Sir, sofa ಇಷ್ಟೊಂದು ಕಮ್ಮಿ ಸಿಗ್ತಾ ಇರೋದಿಲ್ಲ ಅನ್ಸುತ್ತೆ. ಎಲ್ಲಿ ಕಾಣ್ತಾ ಇದೆಯಲ್ಲ, ಇದ್ಯಾವ ಸೋಫಾ
ಸರ್? ಬನ್ನಿ ಸರ್, ಇನ್ನ ಸಾಕಷ್ಟು ಪ್ಯಾಟರ್ನ್ಸ್ ಇದೆ, ವೆರೈಟೀಸ್ ಇದೆ. ಇದು ನೋಡ್ಬೋದು ನೀವು, ಡೈಮಂಡ್ ಶೇಪ್ ಸೋಫಾ ಇದು. ಸರ್, ಇದು 3+1+1. ನೋಡ್ಬೋದು ನೀವು. ನೋಡಿ ಸರ್, ಇದೆಲ್ಲ ತುಂಬ ನೋಡಿ. ನಿಮಗೆ ಲುಕ್ ವೈಸ್ ಆಗಲಿ, ಕಂಫರ್ಟ್ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಪ್ಯಾಟರ್ನ್ಸ್ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಇದು 3+1+1 sofa sir. ನಾವು ಕೊಡ್ತಾ ಇದೀವಿ ಜಸ್ಟ್ 15,000 sir.
15,000?
15, 15,000.
Sir, ಇದೇನು ಸರ್, 15,000ಕ್ಕೆ ಇಷ್ಟು ದೊಡ್ಡ ಸೋಫಾನೇ ಕೊಡ್ತಾ?
ಸರ್, ನಮ್ಮಲ್ಲಿ ಹಂಗೇನೆ ಸರ್, ತುಂಬಾ ಕಡಿಮೆ ರೇಟ್ಸ್.
ಅಂದ್ರೆ Manufacture ಮಾಡೋದಾ ಸರ್ ಇದು?
ಎಲ್ಲೂ ಸಿಗಲ್ಲ ಆ rate. ಮ್ಯಾನುಫ್ಯಾಕ್ಚರ್ ಅಂತಲ್ಲ, ಹೋಲ್ಸೇಲ್ ಆಗಿ.
ಹೋಲ್ಸೇಲ್.
Wholesale ಆಗಿ. Wholesale price ಅಲ್ಲಿ ಕೊಡ್ತೀವಿ.
ಸರ್, ಇಷ್ಟು ಕಮ್ಮಿ ಕೊಡ್ತಾರೆ ಸೋಫಾ.
ತುಂಬಾ ಕಡಿಮೆ ಸರ್ ಇದು. ಇವೆಲ್ಲ ತುಂಬಾ ಕಡಿಮೆ.
ಇದೇನ್ sofa sir?
ಬಂದು ಚೆಕ್ ಮಾಡಿ ನೋಡಿ ಒಂದ್ಸಲ. ಅದೇ ರೀತಿ ಬನ್ನಿ, ಇನ್ನೊಂದಿದೆ 3+1+1. ಸರ್, ಇದು ನಾವು ಕೊಡ್ತಾ ಇದೀವಿ ಜಸ್ಟ್ 30,000 ಕೊಡ್ತಾ ಇದೀವಿ ಸರ್. ಇಷ್ಟು ಹೆವಿ ಸೋಫಾ ಜಸ್ಟ್ 30,000 ಕೊಡ್ತಾ ಇದೀವಿ.
ಸರ್.
ಗುರುವೇ, ಗಣಪತಿ ಎಂಟರ್ಪ್ರೈಸಸಲ್ಲಿ ಸಿಕ್ಕಾಪಟ್ಟೆ ಸೋಫಾ, ಟೀಪಾಯಿ, ಮನೆಗೆ ಏನೇನು ಬೇಕೋ ಎಲ್ಲ ಥರದ ಐಟಮ್ಗಳು ಇಲ್ಲಂತಿವೆ. ನಾವಂತೂ ನೋಡಿ ಸಿಕ್ಕಾಪಟ್ಟೆ ಸುಸ್ತಾಯಿತು. ಇಲ್ಲಿ ಯಾವುದನ್ನ ತಗೊಬೇಕು, ಯಾವುದನ್ನ ಬಿಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ ಗುರು. ಒಂದಕ್ಕಿಂತ ಒಂದು ಸೂಪರ್ ಇದೆ. ಎಷ್ಟು ಜನ ಇದ್ದರು ಅಂತ ಹೇಳಿದ್ರೆ, ನಾವು ನೀವು ಸುಮಾರು ಹೊತ್ತು ಕ್ಯೂವಲ್ಲಿ ನಿಂತ್ಕೊಂಡು ಇಲ್ಲಿ ಐಟಮ್ ಪರ್ಚೇಸ್ ಮಾಡಿದ್ದು ಒಂದು ಶೂ ಸ್ಟ್ಯಾಂಡು ಹಾಗೂ ಒಂದು ಸೋಫಾವನ್ನು. ನೀವೇ ನೋಡ್ತಾ ಇರ್ಬೋದು, ಇಲ್ಲಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇಲ್ಲಿ ಯಾವುದನ್ನು ಪರ್ಚೇಸ್ ಮಾಡಬೇಕು ಅಂದರೆ ನೀವೇ ಬರಬೇಕು, ಈ ಸ್ಟೋರ್ಗೆ ವಿಸಿಟ್ ಮಾಡಿ.
ಶೀಶಾ ವುಡ್ಡಲ್ಲಿ ಆಂಟಿಕ್ ಫಿನಿಶಿಂಗ್ ಇರೋ ಡೈನಿಂಗ್ ಟೇಬಲ್. ಟೂ ಚೇರ್ ಬರುತ್ತೆ, ಒಂದು ಟೇಬಲ್ ಬರುತ್ತೆ. ಸರ್, ನೋಡ್ಬೋದು, ನಿಮ್ಗೆ ಗ್ಲಾಸ್ ಫಿನಿಶಿಂಗ್ ಎಲ್ಲ ಇದೆ. ಸರ್, ನಾವು ಕೊಡ್ತಾ ಇದೀವಿ ಇದು 20,000 ಸರ್. ಯಾರು ಕೊಡಕ್ ಚಾನ್ಸ್ ಇಲ್ಲ. ನೋಡ್ಬೋದು ನೀವು ಲುಕ್ ಎಷ್ಟು ಲಕ್ಸುರಿ ಆಗಿದೆ ಅಂತ. ಅದೇ ರೀತಿ ಬನ್ನಿ ಸರ್, ಗ್ಲಾಸ್ ಟಾಪ್ ಅಪ್ ಇದು. 6 to 8 convertible dining table with six chair ಜೊತೆ 28,000 ಕೊಡ್ತಾ ಇದೀವಿ.
ಓಕೆ ಓಕೆ ಸರ್.
ಎಷ್ಟಲ್ಲಿ? ಜಸ್ಟ್ 28,000. ಅದೇ ರೀತಿ ಸಿಕ್ಸ್ ಸೀಟರ್ ಆಗಿರ್ಬೋದು, ಫೋರ್ ಸೀಟರ್, ಸಾಕಷ್ಟು ವೆರೈಟೀಸ್ ಇದೆ ಸರ್.
ಇದೇನಿದೆ sir
ಸರ್, ಇದು ನಾವು ಕೊಡ್ತಾ ಇದೀವಿ ಸರ್, 22,000 ಕೊಡ್ತಾ ಇದೀವಿ ಸರ್ ಇದು. ಇದು ನಾವು ಕೊಡ್ತಾ ಇದೀವಿ four seater dining table just ₹16,000.
16,000. ಇದೇನ್ ವರ್ಕ್ ಸರ್ ಇದು? Wooden work?
Wooden work sir ಇದೆಲ್ಲ. ಇದೆಲ್ಲ ಸಾಲಿಡ್ ವುಡ್. ನಾಲ್ಕು ಚೇರ್ ಬರುತ್ತೆ. ಜಸ್ಟ್ 16,000 ಕೊಡ್ತಾ ಇದೀವಿ.
ಇಷ್ಟೊಂದು ಕಲೆಕ್ಷನ್ ಇಟ್ಟಿದ್ರಲ್ಲ ಸರ್, ಸೋಫಾ ಇದ್ರಲ್ಲ?
ಸರ್, ಇಷ್ಟೇನ್ ಸರ್, ಇನ್ನ ಮೇಲ್ಗಡೆ ಇದೆ, ಬನ್ನಿ ಸರ್, ತೋರಿಸ್ತೀನಿ ಸರ್. ಇಷ್ಟೊತ್ತು ಗ್ರೌಂಡ್ ಫ್ಲೋರ್ ಅಲ್ಲಿ ತೋರಿಸ್ದೆ ಸರ್. ಈಗ ಬನ್ನಿ, ಫಸ್ಟ್ ಫ್ಲೋರ್ ಅಲ್ಲಿ ತೋರಿಸ್ತೀನಿ ಬನ್ನಿ ಸರ್ ಈಗ. ಸರ್, ಕಾಟ್ಗಳ ಸ್ಟಾಕೆ ತುಂಬಿದೆ ಇಲ್ಲಿ, ನೋಡ್ಬೋದು ನೀವು. ಎಲ್ಲ ಶೀಶಾ ವುಡಲ್ಲಿ ಸರ್. ಸಾಕಷ್ಟು ಪ್ಯಾಟರ್ನ್ಸ್, ಸಾಕಷ್ಟು ವೆರೈಟೀಸ್ ಇದೆ.
ನೋಡ್ಬೋದು ನೀವು, ಇದು ಹೆಡ್ ಬೋರ್ಡು, ಫುಟ್ ಬೋರ್ಡ್ ಅಲ್ಲಿ ಈ ಪ್ಯಾಟ್ರನ್.
ಹಾಂ ಸರ್.
ಕ್ವೀನ್ ಸೈಜ್ ಕಾಟ್ ಇದು, ಶೀಶಾ ವುಡ್.
ಓಕೆ.
ಯುನೀಕ್ ಆಗಿದೆ ಸರ್. ಮಾಡೋಕ್ ಕೂಲಿಲ್ಲ ಸರ್ ಇದು.
ಓಕೆ.
ಆ ಥರ ಡಿಸೈನ್ ಮಾಡ್ಬೇಕಂದ್ರೆ ಅಷ್ಟು ಕಾಸ್ಟ್ ಆಗ್ಬಿಡುತ್ತೆ. ಆ ಪ್ರೈಸಲ್ಲಿ ಕೊಡ್ತಾ ಇದೀವಿ.
ಏನು ಪ್ರೈಸ್ ಸರ್?
ಸರ್, 16,000 ಕೊಡ್ತಾ ಇದೀವಿ ಸರ್.
ಓಕೆ.
ಅದೇ ರೀತಿ ನೋಡಿ, ಇನ್ನೊಂದು ಯುನಿಕ್ ಆಗಿರೋದು.
ಓಕೆ.
ಇದು 16,000 ಆಗುತ್ತೆ.
ಸರ್, ಇದು ಬೆಡ್ ಇದೆಯಲ್ಲ, ಇದೇನು ಸರ್ ಇದು?
ಸರ್, ರೂಪ್ ರೋಸ್ ಇದು ಸರ್, ಸಿಂಗಲ್.
ಓಕೆ, ಇದನ್ನ ನಾವು ಅಲ್ಲಿ Online purchase ಮಾಡ್ತೀವಿ ಶೋರೂಮ್ ಅಲ್ಲಿ ಹೋಗಿ ಅಂದ್ರೆ?
Single bed. ಸರ್, ಶೋರೂಮಲ್ಲಿ ಪರ್ಚೇಸ್ ಮಾಡಿದ್ರೆ ಒಂದು ರೇಟ್ ಇರುತ್ತೆ ಸರ್. ಅದಕ್ಕಿಂತ 50% ಆಫರಲ್ಲಿ ಕೊಡ್ತೀವಿ sir.
Okay okay super sir.
ಓಕೆನಾ?
Sir, ಇದು?
Queen size bed with storage bed sir ಇದು.
ಓಕೆ.
ಸರ್, ನಾವು ಕೊಡ್ತಾ ಇದ್ವಿ 20,000.
ಕಾಣ್ತಾ ಇದೆ. ಓಕೆ.
ಸೊ ಅದೇ ರೀತಿ ಸಾಕಷ್ಟು ಇದೆ, ಬಲ್ಟ್ರೋ ಇದೆ ಸರ್ ಹೆಡ್ ಬೋರ್ಡಲ್ಲಿ.
ಓಕೆ.
ಸರ್, ಜಸ್ಟ್ ನಾವು ಕೊಡ್ತಾ ಇದ್ವಿ ಇದು 18,000 ರುಪೀಸ್.
ಓಕೆ.
ಅದೇ ರೀತಿ ಇದು ಅಷ್ಟೇನೆ, with storage queen size cot.
Okay.
Sir, ನಾವು ಕೊಡ್ತಾ ಇದೀವಿ 18,000 rupees sir.
Okay okay.
Queen size with storage cot.
Okay. ಹಾಂ, ಇದೇನಿದೆ ಸರ್ ಪ್ರೈಸು?
20,000, 20,000 sir.
20,000.
ನೋಡ್ಬೋದು, ಯೂನಿಕ್ ಆಗಿದೆ ಪ್ಯಾಟ್ರನ್ಸು.
ಏನಿದೆಲ್ಲ ಆಫರ್ ಒಳಗಡೆ ಬರುತ್ತೆ ಸರ್, ದಸರಾ ಒಳಗಡೆನೆ?
ಎಲ್ಲ ಸರ್ 9 ಡೇಸ್ ಆಫರ್ ಇದೆ ಸರ್ ಅಷ್ಟೇ.
ಓಕೆ.
ಅಷ್ಟೊಳಗಡೆ ಬಂದು ತಗೋಬೇಕು sir.
Okay.
9 days, only 9 days ಇರುತ್ತೆ.
ಸರ್, ಇದು?
ಅದೇ ರೀತಿ ನೋಡಿ, ಇದನ್ನು ಅಷ್ಟೇ, ಕಿಂಗ್ ಸೈಜ್ ಕಾಟ್ ಸರ್ ಇದು.
ಓಕೆ.
ಸರ್, ನಾವು ಕೊಡ್ತಾ ಇದ್ವಿ ಜಸ್ಟ್ 16,000 ರುಪೀಸ್.
ಓಕೆ.
ಇದು ಅಷ್ಟೇ, ಕಿಂಗ್ ಸೈಜ್ ಕಾಟು.
ಓಕೆ, ಇದು ಸೇಮ್ ಪ್ರೈಸ್ ಅಲ್ಲ ಸರ್?
ಸೇಮ್ ಪ್ರೈಸ್ ಇರುತ್ತೆ.
ಓಕೆ ಸರ್, ಇಷ್ಟೊಂದು ಸ್ಟಾಕ್ ಇಟ್ಕೊಂಡಿದ್ರಲ್ಲ ಸರ್ ಇಲ್ಲೇ?
ಸರ್, ಇದೆಲ್ಲ ಗೋಡನಲ್ಲಿ ತುಂಬಾ ಇದೆ.
ಓಕೆ.
ನಮ್ಮಲ್ಲಿ ವೀಕ್ಲಿ ವೀಕ್ಲಿ ಸ್ಟಾಕ್ ಅಪ್ಡೇಟ್ ಆಗ್ತಾ ಇರುತ್ತೆ.
ಓ, ಇದನ್ನ ತೋರಿಸ್ತಾ ಇರೋದು ವೀಕ್ಲಿ ಸ್ಟಾಕ್ ಇದು.
ಈಗ ಒನ್ ವೀಕ್ ಇದೆಲ್ಲ ಖಾಲಿ ಆಗ್ಬಿಡುತ್ತೆ.
ಓಕೆ ಓಕೆ ಹಾಂ.
ನೆಕ್ಸ್ಟ್ ವೀಕ್ ಅದು ಮತ್ತೆ ನಾವು ಇನ್ಸ್ಟಾಲ್ ಮಾಡ್ತೀವಿ. ಆ ಥರ ನೋಡ್ಬೋದು, ಸಾಕಷ್ಟು ವೆರೈಟಿ ಇದೆ ಸರ್. ಸರ್, ನೀವು ಕ್ವೀನ್ ಸೈಜು ನಾನ್ ಸ್ಟೋರೇಜಲ್ಲಿ ತಗೊಳ್ಳಿ, ಜಸ್ಟ್ 16,000.
ಓಕೆ.
ಓಕೆನಾ? ಕಿಂಗ್ ಸೈಜ್ ನಾನ್ ಸ್ಟೋರೇಜ್ ತಗೊಳ್ಳಿ, ಜಸ್ಟ್ 18,000.
ಓಕೆ.
ವಿತ್ ಸ್ಟೋರೇಜಲ್ಲಿ ತಗೊಂಡ್ರೆ 20,000 ಸರ್.
ಓಕೆ.
ನೋಡ್ಬೋದು ನೀವು, ವೆರೈಟೀಸ್ ನೋಡ್ಬೋದು.
ಹಾಂ ಸರ್, ಇದು ಇದೇನು ಸರ್?
ಇದು ನೋಡಿ ಸರ್, ಮಹಾರಾಜ ಕಾಟ್ ಇದು.
ಮಹಾರಾಜನ?
ಎಷ್ಟು ಯೂಸ್ ಆಗಿದೆ. 20 ಜನ ಅಟ್ ಎ ಟೈಮ್ ನಿಂತ್ಕೊಂಡ್ರು ಅಳ್ಳಾಡಲ್ಲ ಇದು.
ಓಕೆ.
ಅಷ್ಟು ಯೂಸ್ ಆಗಿದೆ ಸರ್. ಇದು ನಾವು ಕೊಡ್ತಾ ಇದೀವಿ ಜಸ್ಟ್ 22,000 ಕೊಡ್ತಾ ಇದೀವಿ ಸರ್.
ಅಂದ್ರೆ ಇದನ್ನ ಬೇರೆ ಕಡೆ ಎಲ್ಲ ತಗೊಳ್ತೀನಿ ಅಂತ ಹೇಳಿದ್ರೆ?
ಬೇರೆ ಕಡೆ ತಗೋತೀನಿ ಅಂದ್ರೆ 55,000 ಆಗುತ್ತೆ ಇದು.
ಓಹೋ, ಏನು ಸರ್ ಇಷ್ಟು?
ಎಲ್ಲ ಪ್ರೀಮಿಯಂ ಕ್ವಾಲಿಟಿ, ಯೂನಿಕ್ ಆಗಿದೆ ಹೆಡ್ ಬೋರ್ಡ್.
ಓಕೆ, ಇದೇನು sir price?
ನಾನ್ ಸ್ಟೋರೇಜ್ ಕಾಟ್ ಇದು ಸರ್. ನಾವು ಕೊಡ್ತಾ ಇದೀವಿ ಜಸ್ಟ್ 16,000 ಸರ್.
ಓಕೆ.
ಅದೇ ರೀತಿ ಇಂಜಿನಿಯರಿಂಗ್ ವುಡಲ್ಲಿ ವಿತ್ ಸ್ಟೋರೇಜ್ ಕಾಟ್ ಇದು.
ಓಕೆ.
15,000 ಕೊಡ್ತಾ ಇದೀವಿ.
ಓಕೆ.
ಇದು ನೋಡ್ಬೋದು ಸರ್ ನೀವು, ಯೂನಿಕ್ ಆಗಿದೆ ಪ್ಯಾಟರ್ನು.
ಹಾಂ.
ಆಂಟಿಕ್ ಫಿನಿಶಿಂಗ್ ಇರೋ ಕಾಟ್ ಇದು.
ಹಾಂ.
Queen size.
ಹಾಂ.
Sir, just 20,000 ಕೊಡ್ತಾ ಇದೀವಿ ಸರ್. ನೀವು ಆನ್ಲೈನಲ್ಲಿ ನೋಡಿ, ಆಫ್ಲೈನಲ್ಲಿ ನೋಡಿ, ಎಲ್ಲ ನೋಡಿ, ಶೋರೂಮಲ್ಲಿ ನೋಡಿ.
ಓ, ಸ್ಟೋರೇಜ್ ಇದು. ಹಾಂ.
ಅಬೌವ್ 45,000 ಇದೆ ಇದು.
ಓಕೆ ಓಕೆ
ಸರ್, ನಾವು ಕೊಡ್ತಾ ಇದ್ದೀವಿ ಜಸ್ಟ್ 20,000 ರುಪೀಸ್ ಕೊಡ್ತಾ ಇದೀವಿ.
ಏನ್ ನೇಮ್ ಸರ್ ಇದು?
ಸರ್, ಬ್ರ್ಯಾಂಡ್ ಮೆನ್ಷನ್ ಮಾಡಂಗಿಲ್ಲ.
ಓ, brand antique piece.
antique piece ಇದು.
Okay okay sir.
ಹೌದು, Just 20,000 ಕೊಡ್ತಾ ಇದ್ದೀವಿ.
20,000. ಇಷ್ಟೊಂದು ಕಲೆಕ್ಷನ್ ಆರಾಮಾಗಿ ಬಂದ್ರೆ ಇಲ್ಲಿ ಸರ್ ಒನ್ ಡೇನೆ ನೋಡ್ಬೇಕಂತ ಸರ್ ಇಷ್ಟೆಲ್ಲ ಕಲೆಕ್ಷನ್ ಮುಗಿಸೋಷ್ಟರಲ್ಲಿ.
ಹೌದು, ಅಷ್ಟಿರುತ್ತೆ ಸರ್. ಇಷ್ಟೊತ್ತು ಸೋಫಾ ಕಲೆಕ್ಷನ್ ನೋಡಿದ್ರಿ. ಈಗ ನಾನು ವುಡನ್ದು ಐಟಮ್ಸ್ಗಳು ತೋರಿಸ್ತೀನಿ.
ಓಕೆ, ತೋರಿಸಿ sir.
ಸಾಕಷ್ಟು ಪ್ಯಾಟರ್ನ್ಸ್ ಇದೆ, ಸಾಕಷ್ಟು ಡಿಸೈನ್ಸ್ ಇದೆ, ಸಾಕಷ್ಟು ವೆರೈಟೀಸ್ ಇದೆ.
ಓಕೆ
ಬನ್ನಿ, ವಾರ್ಡ್ರೋಬ್ ಸ್ಟಾರ್ಟ್ ಮಾಡೋಣ.
okay sir.
Sir, ಇದು 4 door sliding wardrobe sir.
Okay
ಈ ತರ ಸ್ಲೈಡ್ ಆಗುತ್ತೆ, ಈ ತರ ಸ್ಲೈಡ್ ಆಗುತ್ತೆ.
ಓಕೆ okay okay sir.
ಓಕೆನಾ?
ಇದೇನಿದೆ ಸರ್ ಪ್ರೈಸು?
ಎರಡು ಡೋರ್ ಇದೆ, 3 ಡ್ರಾರ್ಸ್ ಇದೆ ಸರ್.
ಹಾಂ
ಈ ನಾವು ಕೊಡ್ತಾ ಇದೀವಿ ದಸರಾ ಆಫರ್ ಅಲ್ಲಿ ಜಸ್ಟ್ 12,000 ರುಪೀಸ್ ಕೊಡ್ತಾ ಇದೀವಿ ಸರ್.
ಹಾಂ, 12,000.
ಯಾರು ಕೊಡಕ್ಕಾಗಲ್ಲ.
Okay okay okay.
4 door wardrobe ಯಾರು ಸರ್ 12,000 ಕೊಡ್ತಾರೆ ಸರ್?
ಇದೇನು ಸರ್ ಇದು?
ಅದೇ ಇದು 3 door wardrobe sir, with mirror ಇದೆ, 2 drawer ಬರುತ್ತೆ ಸರ್.
Okay okay okay
ನಾವು ಕೊಡ್ತೀವಿ ಜಸ್ಟ್ 12,000ಗೆ ಸರ್.
ಓಕೆ
ಬನ್ನಿ ಸರ್, 2 ಡೋರ್ ವಾರ್ಡ್ರೋಬ್ ನೋಡ್ಬೋದು ನೀವು ಸರ್.
ಓಕೆ.
ನಾವು ಕೊಡ್ತೀವಿ ಜಸ್ಟ್ 6,000 ರುಪೀಸ್.
6,000 rupees.
ಅದೇ ರೀತಿ ಇನ್ನ 2 ಡೋರ್ ಇದೆ, 5,000 ಇಂದ ಎಲ್ಲ ಸ್ಟಾರ್ಟ್ ಆಗುತ್ತೆ ವಾರ್ಡ್ರೋಬ್ ಸರ್.
ಓಕೆ sir, ಇದೇನಿದೆ ಸರ್ ಇದೆಲ್ಲ ಪ್ರೈಸ್ ಅಷ್ಟೇನಾ, ಸೇಮೇನಾ?
ಎಲ್ಲ 2 ಡೋರ್ ಎಲ್ಲ ನಿಮಗೆ 5,000 ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ
ಅದೇ ರೀತಿ 4 ಡೋರ್ ವಿತ್ ಮಿರರ್ ಬರುತ್ತೆ, ನೋಡ್ಬೋದು ನೀವು. ವಿತ್ ಲಾಕರ್ ಬಾಕ್ಸ್ ಇದೆ.
ಓಕೆ.
15,000 ಕೊಡ್ತಾ ಇದೀವಿ ಸರ್.
ಇದಿಷ್ಟು ದೊಡ್ಡದನ್ನ 15,000 ಅಷ್ಟೇ ಸರ್?
ಇಷ್ಟು ದೊಡ್ಡದನ್ನ 15,000 ಕೊಡ್ತಾ ಇದೀವಿ.
ಸರ್ ಮೋಸ್ಟ್ಲಿ ಗಣಪತಿ ಎಂಟರ್ಪ್ರೈಸಸ್ ಅಷ್ಟೇ ಸಾಧ್ಯನಾ?
ಅಷ್ಟೇ ಸಾಧ್ಯ ಸರ್, ಎಲ್ಲೂ ಸರ್.
ಬೆಂಗಳೂರಲ್ಲಿ ಎಲ್ಲೆಲ್ಲಿದೆ ಸರ್ ಇದು ಔಟ್ಲೆಟ್ಸು?
ಸರ್, ನಮ್ಮಲ್ಲಿ 5 ಬ್ರಾಂಚಸ್ ಇದೆ.
ಓಕೆ, ಇದು ನಾವು ಹಿಂಗೆ ಶೂಟ್ ಮಾಡ್ತಾರೆ ಇಟ್ಕೊಂಡು.
ಇಟ್ಮಾಡು ಸರ್. ಇದು Ganapati enterprise unit 2, Banashankari third stage, Ittamadu main ರೋಡಲ್ಲಿ ಬರುತ್ತೆ.
ಓಕೆ, ಇದೇನು ಸರ್ ಇದು?
ಸ್ಕ್ರೀನ್ ಮೇಲೆ ಇರೋ ನಂಬರ್ ಕಾಲ್ ಮಾಡ್ಬೋದು, ಇಲ್ಲ ವಾಟ್ಸಪ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡಿ ಸರ್.
ಇದು ಸರ್?
ಇದು ಅಷ್ಟೇ 3 ಡೋರ್, ಇದು 4 ಡೋರ್ ವಾರ್ಡ್ರೋಬ್ ಸರ್. ಇದು ವಿತ್ ಮಿರರ್ ಇದೆ.
ಓಕೆ ಓಕೆ
15,000 ಕೊಡ್ತಾ ಇದೀವಿ ಸರ್.
ಓಕೆ
ಅದೇ ರೀತಿ ವುಡನ್ದು 2 ಡೋರ್ ವಾರ್ಡ್ರೋಬ್ 20,000 ಕೊಡ್ತಾ ಇದೀವಿ ಸರ್, ಶೀಶಾ ವುಡ್ಡಲ್ಲಿ.
ಹಾಂ ಓಕೆ ಓಕೆ.
ಕಿಚನ್ ಕ್ಯಾಬಿನೆಟ್ಸು, ಕ್ರಾಕರೀಸ್ ಯೂನಿಟು ಆ ಥರ ಯೂಸ್ ಮಾಡ್ಬೋದು ಸರ್.
ಹಾಂ
ನಾವು ಕೊಡ್ತಾ ಇದ್ವಿ ಜಸ್ಟ್ 10,000 ರುಪೀಸ್.
10,000 ರುಪೀಸ್.
ಡ್ರೆಸ್ಸಿಂಗ್ ಟೇಬಲ್ ಅದೇ ರೀತಿ ಸಾಕಷ್ಟು ವೆರೈಟೀಸ್ ಇದೆ ಸರ್. ತುಂಬಾ ಹೇಳ್ತಾ ಹೋದ್ರೆ ವಿಡಿಯೋ ತುಂಬಾ ಲ್ಯಾಗ್ ಆಗುತ್ತೆ, ವೀಕ್ಷಕರು ನೋಡಿದ್ರು ಬೇಜಾರು ಮಾಡ್ಕೊಳ್ತಾರೆ.
ಹಾಂ ಹಾಂ ಹೌದು.
ಹೈಲೈಟ್ ಮಾಡೋಣ ಬನ್ನಿ ಸರ್. ಸಾಕಷ್ಟು ಪ್ಯಾಟರ್ನ್ಸ್ ಇದೆ ನೋಡಿ. ಶೂ ರ್ಯಾಕ್ ಆಗ್ಬೋದು, ಟಿವಿ ಯೂನಿಟ್ಸ್ ಆಗ್ಬೋದು, ಅದೇ ರೀತಿ ಶೀಶಾ ವುಡ್ಡಲ್ಲಿ ಬೇಬಿ
ಹಾಂ ಓಕೆ ಸರ್, ಇದು ಶೂ ರ್ಯಾಕೆಲ್ಲ ಏನಿದೆ ಪ್ರೈಸು?
ಸರ್ ನಿಮ್ಗೆಲ್ಲ 3,000 ಇಂದ ಸ್ಟಾರ್ಟ್ ಆಗುತ್ತೆ ಸರ್.
3,000.
3,000 ಇಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಸರ್ ಲುಕ್ ಲಕ್ಸುರಿ ಆಗಿರುತ್ತೆ, ಪ್ರೈಸ್ ತುಂಬಾ ಲೋ ಲೆವೆಲ್ ಇರುತ್ತೆ ಸರ್.
ಹಾಂ ಓಕೆ.
ಕಸ್ಟಮರ್ ಹುಡಿಕೊಂಡು ಬರ್ತಾರೆ.
ಹಾಂ
ಒಬ್ಬ ಕಸ್ಟಮರ್ ಎಂಟ್ರಿ ಆದ ಅಂದ್ರೆ ಏನಾದ್ರೂ ಒಂದು ಬೈ ಮಾಡೇ ಹೋಗ್ತಾನೆ, ಅಷ್ಟು ಕಡಿಮೆ ಇರುತ್ತೆ.
ಹಾಂ ಓಕೆ.
ಬೇಬಿ ಬೆಡ್ಸ್ ಇದೆ,
ಹಾಂ, ಇದೇನು ಸರ್ ಇದು? ಹಾಂ, ಓಕೆ, ಇದೇನಿದೆ ಸರ್ ಪ್ರೈಸು?
ಬೇಬಿ ಬೆಡ್ ಸರ್ ಇದು. ಸರ್ ಇದೆಲ್ಲ 5,000 ಎಲ್ಲ ಸ್ಟಾರ್ಟ್ ಆಗುತ್ತೆ ಸರ್.
5,000. ಓಕೆ
ಬನ್ನಿ ಅದೇ ಥರ ಪ್ಯಾನ್ ಮಾಡಿ ಸರ್, ತುಂಬಾ ಸಾಕಷ್ಟು ವೆರೈಟೀಸ್ ಇದೆ.
ಇಲ್ಲೇನ್ ಸರ್ ಇದು ರಾಶಿ ಗಟ್ಟಲೆ ಗೋಡನೆ ತುಂಬಿಕ್ಕಿದ್ರೆ ಎಷ್ಟೊಂದು ಐಟಮ್. ಇದೆಲ್ಲ ಏನ್ ಸರ್ ಆರ್ಡ್ರಾ ಇಲ್ಲ ಅಂದ್ರೆ ಆಲ್ರೆಡಿ ನೀವು ತಂದಿಕ್ಕಿರೋದ ಸರ್ ಇದು ಹೋಲ್ಸೇಲ್ಗ ತಂದಿಕ್ಕಿರೋದು?
ಇದೆಲ್ಲ ತಂದಿಕ್ಕಿರೋದು ಸರ್, ಇದು ಎಲ್ಲ ತಂದಿಕ್ಕಿರೋದು ಇದು.
ಸರ್ ನೀವೇನ್ ಸರ್ ಸಿನಿಮಾ ಸೆಲೆಬ್ರಿಟಿಗಳಿಗೆಲ್ಲ ಕೊಡ್ತಾರೆ ಅಂತ ಹೇಳಿದ್ರು, ಯಾರ್ಯಾರು ಕೊಟ್ಟಿದ್ದೀರಾ ಸರ್?
ಹೌದು ಸರ್, ತುಂಬಾ ಜನ ಬರ್ತಾರೆ, ರೆಗ್ಯುಲರ್ ಆಗಿ ಬರ್ತಾರೆ ಸರ್.
ದೊಡ್ಡ ದೊಡ್ಡ ಜನ ರೆಗ್ಯುಲರ್ ಇದ್ದಾರಾ ಸರ್ ಅವರೆಲ್ಲ? Okay
ನಮ್ಮಲ್ಲಿ ರೆಗ್ಯುಲರ್ ಕಸ್ಟಮರ್ ಆಗಿದ್ದಾರೆ ಸೆಲೆಬ್ರಿಟೀಸ್ಗಳು.
sir.
Sir premium office chairs, revolving chairs, office chairs ಎಲ್ಲ ನಿಮಗೆ ಜಸ್ಟ್ 4,000 ಸ್ಟಾರ್ಟ್ ಆಗ್ತಾ ಇದೆ ಸರ್.
Okay okay
ಯಾವುದೇ ತಗೊಳ್ಳಿ 9 ಡೇಸ್ ಆಫರಲ್ಲಿ ಜಸ್ಟ್ 4,000 rupees.
sir, ಯಾವ್ದು ತಗೊಳ್ಳಿ. ಓಕೆ ಹಾಂ Sir sir ಒಂದು
ಮಿಕ್ಸರ್ ಆಗಲಿ, ಫಿಲಿಪ್ಸ್ ಫುಡ್ ಪ್ರೊಸೆಸರ್ ಆಗಲಿ ಸರ್, ಬಜಾಜ್ ಮಿಕ್ಸರ್ ಆಗಲಿ, ಫಿಲಿಪ್ಸ್ ಫುಡ್ ಪ್ರೊಸೆಸರ್ ಆಗಲಿ, Blender ಆಗಲಿ, Blender ಆಗಿರ್ಬೋದು, ಮಿಕ್ಸರ್ ಆಗಿರ್ಬೋದು.
ಹಾಂ ರೆಡಿ. Okay okay
ಇಲ್ಲಿ ನೋಡಿ ಸಾಕಷ್ಟು ಮಿಕ್ಸರ್ದು ಸ್ಟಾಕೇ ತುಂಬಿದೆ ಸರ್ ಇಲ್ಲಿ.
okay okay okay
ಅದೇ ರೀತಿ ವ್ಯಾಕ್ಯೂಮ್ ಕ್ಲೀನರು ನೀವು ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ಬೋದು, ಹೋಮ್ ಪರ್ಪಸ್ ಯೂಸ್ ಮಾಡ್ಬೋದು.
ಹಾಂ ಹಾಂ ಓಕೆ
ಸಾಕಷ್ಟು ಇದೆ ನೋಡಿ. ಅದೇ ರೀತಿ ಸ್ಯಾಂಡ್ವಿಚ್ ಮೇಕರ್ ಆಗಲಿ, ಐರನ್ ಬಾಕ್ಸ್ ಸಿಗುತ್ತೆ, ಟಿಫನ್ ಬಾಕ್ಸ್ ಸಿಗುತ್ತೆ, OTG ಸಿಗುತ್ತೆ, ತುಂಬಾ ವೆರೈಟೀಸ್ ಇದೆ sir.
ಓಕೆ
Lunch boxes, hot boxes
okay ಇದೆಲ್ಲ ಏನು ಎಲ್ಲ ಹೋಲ್ಸೇಲ್ ಪ್ರೈಸ್ ಅಲ್ಲ ಸರ್?
ಎಲ್ಲ ಹೋಲ್ಸೇಲ್ ಪ್ರೈಸ್ ಸರ್. ಮಾಪ್ ಆಗಿರ್ಬೋದು,
ಇಲ್ಲಿ ತಗೊಳಕ್ ಬಂದವ್ರು ಕನ್ಫ್ಯೂಷನ್ ಆಗ್ಬಿಡುತ್ತೆ ಸರ್, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಅನ್ನೋ ತರ ಆಗ್ತಾ ಇದೆ.
ಹೌದು, ಅಷ್ಟು ವೆರೈಟೀಸ್ ಇದೆ ನೋಡ್ಬೋದು ನೀವು. ಇದೆಲ್ಲ ಚಾಪರ್ಸ್ ಇದೆ, ಚಾಪರ್ ಸೆಕ್ಷನ್ ಎಲ್ಲ ತರ ಚಾಪರ್ಸ್ ಚಿಕ್ಕದಿಂದ ಹಿಡಿದು ದೊಡ್ಡದವರೆಗೂ ಸಿಗುತ್ತೆ.
Okay okay
Blender ಸಿಗುತ್ತೆ, ಡಿನ್ನರ್ ಸೆಟ್ ಸಿಗುತ್ತೆ, OTG ಸಿಗುತ್ತೆ, ದೊಡ್ಡ ಸೈಜ್ ಇಂದ ಹಿಡಿದು ಸ್ಮಾಲ್ ಸೈಜ್ OTG ವರೆಗೂ ಸಿಗುತ್ತೆ.
okay okay okay
ಅದೇ ರೀತಿ ಸೀಲಿಂಗ್ ಫ್ಯಾನ್ಸ್ ಆಗಿರ್ಬೋದು, ಎಲ್ಲ ಹೋಲ್ಸೇಲ್ ಪ್ರೈಸಸ್ ಅಲ್ಲಿ ಹೋಗ್ತಾ ಇದೆ ಸರ್.
ಹಾಂ
ಬನ್ನಿ ಸೌಂಡ್ ಬಾರ್ಸ್ ಸರ್. ಸರ್ ನೀವು ಇದೆಲ್ಲ ಗೋವಾ ಜಿಬ್ರಾನಿಕ್ಸ್ ಆ ಥರ ಎಲ್ಲ ಪ್ಯಾಟರ್ನ್ ಇದೆ ಸರ್.
ಓಕೆ ಓಕೆ
ನೀವು ನಾವು ಕೊಡ್ತಾ ಇದೀವಿ 9 ಡೇಸ್ ಆಫರಲ್ಲಿ ಆನ್ಲೈನ್ಗಿಂತ 30% ಆಫ್ ಕೊಡ್ತಾ ಇದೀವಿ ಸರ್.
ಹಾಂ ಹಾಂ ಓಕೆ
ಇಷ್ಟು ದಿನ ಎಲ್ಲಾರು ನೀವೆಲ್ಲೇ ಶಾಪ್ ಹೋದ್ರು 20% ಆಫ್ ಕೊಡ್ತಾರೆ.
ಓಕೆ
ನಾವೀಗ 9 ಡೇಸ್ ಆಫರಲ್ಲಿ 30% ಆಫ್ ಕೊಡ್ತಾ ಇದೀವಿ. ಅದೇ ರೀತಿ ಬನ್ನಿ ಸರ್.
ಹಾಂ
ಸರ್ ನಿಮ್ಗೆ ವಾಟರ್ ಬಾಟ್ಲ್ಗಳಾಗ್ಬೋದು, ಪ್ಲಾಸ್ಟಿಕ್ ಆಗಲಿ, ಸ್ಟೀಲ್ ಆಗಲಿ, ಹಾಟ್ ಆ್ಯಂಡ್ ಕೋಲ್ಡ್ ಆಗಲಿ, ಸಾಕಷ್ಟು ವೆರೈಟೀಸ್ ಇದೆ.
ಓಕೆ ಹಾಂ
ಅದೇ ರೀತಿ ಬನ್ನಿ, ನಿಮಗೆಲ್ಲ ಕುಕ್ಕರ್ಸು, ರೈಸ್ ಕುಕ್ಕರ್ಸ್ಗಳು, ಇದೆಲ್ಲ ರೈಸ್ ಕುಕ್ಕರ್ಸು, ಪ್ರೆಸ್ಟೀಜು ಎಲ್ಲ ಹೋಲ್ಸೇಲ್ ಪ್ರೈಸ್ ಸರ್.
ಕುಕ್ಕರ್ ಇದು ಹೋಲ್ಸೇಲ್ ಅಲ್ಲ ಸರ್?
ಆನ್ಲೈನ್ಗಿಂತ 30% ಆಫು,
ಆನ್ಲೈನ್ಗಿಂತ ಕಮ್ಮಿ ಇರುತ್ತಾ ಸರ್ ಇಲ್ಲಿ?
ಆನ್ಲೈನ್ಗಿಂತ ಕಡಿಮೆ ಇರುತ್ತೆ.
ಸರ್ 9 ಡೇಸ್ ಒಳಗಡೆ
ಓನ್ಲಿ 9 ಡೇಸ್. ಬನ್ನಿ, ರೈಸ್ ಕುಕ್ಕರ್ ಸ್ಟಾಕ್ ಇದೆ ನೋಡಿ ಇಲ್ಲಿ. ಅದೇ ರೀತಿ ನಿಮಗೆ ಇಲ್ಲಿ ನೋಡಿ
ನಾವು ಯಾವುದೇ ಆನ್ಲೈನ್ ಚೆಕ್ ಮಾಡ್ರಿ ಎಲ್ಲದಕ್ಕಿಂತ ಕಮ್ಮಿ ಇರುತ್ತಾ ಸರ್ ಇಲ್ಲಿ?
ಕಮ್ಮಿ ಇರುತ್ತೆ. ಇದೆಲ್ಲ ಇಡ್ಲಿ ಕುಕ್ಕರ್ಸು, ಇಡ್ಲಿ ಕುಕ್ಕರ್ಸ್ ತುಂಬಾ ವೆರೈಟೀಸ್ ಇದೆ, ತುಂಬಾ ಬ್ರ್ಯಾಂಡ್ಸು ಇದೆ.
ಓಕೆ ಓಕೆ ಇಡ್ಲಿಲ್ಲ ಎಷ್ಟೊಂದು ವೆರೈಟಿ ಇದೆಯಲ್ಲ ಸರ್ ಇಷ್ಟು.
ಅದೇ ರೀತಿ ನೋಡ್ಬೋದು, ಇದೆಲ್ಲ ಇಡ್ಲಿ ಕುಕ್ಕರ್ಸ್ ಇದೆ.
ಓಕೆ ಓಕೆ Okay sir.
ಬನ್ನಿ ಸರ್, ಅದೇ ರೀತಿ.
ಇದೆಲ್ಲ ಫ್ಯಾನ್ಗಳು ಸರ್?
ಸರ್, ಫ್ಯಾನ್ಗಳು ಅಷ್ಟೇನೆ ಸರ್, ಎಲ್ಲ wholesale price Sir.
Wholesale. Okay okay Okay.
Dasara offer. ಬಂದವ್ರು ಯಾರು ಹೋಗ್ಬಾರ್ದು, ಆ ತರ ಆಫರ್ ಕೊಟ್ಬಿಟ್ಟಿದ್ದೀವಿ.
ತಗೊಂತಾರೆ. ಇದೇನಿದೆ ಸರ್ ಫ್ಯಾನ್ ಪ್ರೈಸು?
ಸರ್, ಇದು ನಮ್ದು ಬಂದು 3200 ಇದೆ ಸರ್.
ಓಕೆ ಓಕೆ
ಆನ್ಲೈನ್ ನೋಡಿದ್ರೆ 6000 ಎಬೋ ಇರುತ್ತೆ.
ಕರೆಕ್ಟ್, ನೋಡಿದ್ದೀನಿ ಸರ್.
ಸರ್ ನೋಡಿ, ಇದೆಲ್ಲ ಕಡಾಯಿ ಸೆಟ್ ಸರ್, ಇದೆಲ್ಲ ಕಡಾಯಿ ಸೆಟ್ಸ್.
ಓಕೆ.
ಸಾಕಷ್ಟು ವೆರೈಟೀಸ್ ಇದೆ, ಸಾಕಷ್ಟು ಕ್ವಾಂಟಿಟೀಸ್ ಇದೆ. ಅದೇ ರೀತಿ ಕುಕ್ಕರ್ಸ್ ಆಗ್ಬೋದು.
ಹಾಂ.
ನೋಡಿ, ಇದೆಲ್ಲ ಕುಕ್ಕರ್ ರಾಶಿ ಇದೆ.
ಕುಕ್ಕರ್ ರಾಶಿಗಟ್ಟಲೆ ಇದೆಯಲ್ಲ ಸರ್.
ಎಲ್ಲ ಹೋಲ್ಸೇಲ್ ಪ್ರೈಸ್ ಸರ್ ಎಲ್ಲ.
ಎಲ್ಲ ಹೋಲ್ಸೇಲ್ ಪ್ರೈಸು. ಓಕೆ
ಸರ್, ಈಗ ಬನ್ನಿ. ಈಗ ಸರ್, ನೀವು ಕಿಡ್ಸ್ ಐಟಮ್ ಸರ್ ಇದು.
ಓಕೆ.
ಕಿಡ್ಸ್ ಪ್ಯಾಂಪರ್ಸ್ ಇಂದ ಹಿಡಿದು, ಕಿಡ್ಸ್ ಟಾಯ್ ಇಂದ ಹಿಡಿದು ಪ್ರತಿ ಒಂದು ಸಿಗುತ್ತೆ ನಮ್ಮಲ್ಲಿ.
ಹಾಂ ಹಾಂ
ಎ ಟು ಝೆಡ್ ಸಿಗುತ್ತೆ.
ಹಾಂ ಹಾಂ.
ಅದೇ ರೀತಿ ಬನ್ನಿ, ಸಾಕಷ್ಟು ಹೋಮ್ ಅಪ್ಲಯನ್ಸಸ್
ಓಹೋ, ಏನು sir!
A to Z ಸಿಗುತ್ತೆ ಸರ್. ಈಗ ಒಂದು ಫ್ಯಾಮಿಲಿ ನೀವು ಒಂದು ಮನೆ ಮಾಡ್ತೀರಾ ಅಂತ ಹೇಳಿದ್ರೆ ಒಂದು ಮನೆಯ ಕಂಪ್ಲೀಟ್ ಆಗಿ ನೀವು ಫಿಲ್ ಮಾಡ್ಬೋದು.
ಹಾಂ, ಹೌದು ಸರ್, ಖಂಡಿತ ಇಷ್ಟೊಂದು ಐಟಮ್ ಇದೆ.
ಫರ್ನಿಚರ್ ಇಂದ ಹಿಡಿದು ಅಪ್ಲಯನ್ಸಸ್ ಇಂದ ಹಿಡಿದು ಎಲ್ಲ ಸಿಕ್ಬಿಡುತ್ತೆ. ಅಷ್ಟು ಹ್ಯೂಜ್ ಕಲೆಕ್ಷನ್ಸ್ ಇದೆ. ಇಷ್ಟೊತ್ತಾಯ್ತು, ಫರ್ನಿಚರ್ ಆಯ್ತು, ಹೋಮ್ ಅಪ್ಲಯನ್ಸಸ್ ಆಯ್ತು. ಈಗ ಬನ್ನಿ sir, cloth section, footwear section ಬರೋಣ.
ಹಾಂ. ಓಕೆ
ನೋಡ್ಬೋದು, ಜೀನ್ಸ್ ಆಗಿರ್ಲಿ, ಶೂಸು ಸರ್.
ಓಕೆ
ಶೂಸ್ ನಾನ್ ಪ್ರೀಮಿಯಂ ಎಲ್ಲ 400 ಕೊಡ್ತಾ ಇದೀನಿ sir.
Okay
Just 400 per piece.
Okay.
ನೋಡ್ಬೋದು ಇದು ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಹ್ಯೂಜ್ ಕಲೆಕ್ಷನ್ಸ್ ಇದೆ.
ಪರವಾಗಿಲ್ಲ ಸರ್, ಆನ್ಲೈನ್ಗಿಂತ ಒಟ್ಟಿನಲ್ಲಿ ಕಮ್ಮಿ ಇರುತ್ತಲ್ಲ ಸರ್?
ಆನ್ಲೈನ್ ಗಿಂತ ಕಡಿಮೆ, ತುಂಬಾ ಕಡಿಮೆ ಇರುತ್ತೆ ಸರ್.
ಎಲ್ಲ ಬ್ರ್ಯಾಂಡೆಡ್ ಇದೆ ಸರ್, ರಿಬಾಕ್ ಗಿಬಾಕ್ ಎಲ್ಲ.
ಬ್ರಾಂಡೆಡ್ ಎಲ್ಲ. ಈ ತರ ಪ್ರೀಮಿಯಂ ಎಲ್ಲ ಬರೀ ₹1000 sir.
Okay
ನಾನ್ ಪ್ರೀಮಿಯಂ ಎಲ್ಲ ಜಸ್ಟ್ 400 ರೂಪಾಯಿ ಕೊಡ್ತಾ ಇದೀವಿ.
ಓಕೆ
ನೋಡ್ಬೋದು, ವುಡ್ಲ್ಯಾಂಡ್ಸ್ ಆಗಿರ್ಬೋದು, ರಿಬೋಕ್ ಆಗಿರ್ಬೋದು, ಅಡಿಡಾಸ್ ಆಗಿರ್ಬೋದು, ನೈಕಿ ಆಗಿರ್ಬೋದು, ಈ ತರ ಫುಟ್ಬಾಲ್ ಶೂಸ್ ಆಗಿರ್ಬೋದು, ತುಂಬಾ ಕಲೆಕ್ಷನ್ಸ್ ಇದೆ.
ಓಕೆ ಓಕೆ ಓಕೆ. ತುಂಬ ಅಂದರೆ ತುಂಬ ಕಲೆಕ್ಷನ್ ಇದೆ ಸರ್ ಇಲ್ಲಿ. ಇಲ್ಲಿ ಟೀ ಶರ್ಟ್ಗಳಿದ್ದಾವೆ.
ಸರ್, ಈಗ ಬನ್ನಿ, ಇನ್ನೊಂದು ಆಫರ್ ಕೊಡ್ತೀನಿ ಸರ್ ಕ್ಲಾತ್ಸ್ ಅಲ್ಲಿ.
ಹಾಂ. ಓಕೆ.
ಸರ್, ನೀವು ಟೀ ಶರ್ಟ್ ಆಗಲಿ, ಶರ್ಟ್ ಆಗಲಿ, ಸ್ವೆಟ್ ಶರ್ಟ್ ಆಗಲಿ, ಜಸ್ಟ್ 200 ಪರ್ ಪೀಸ್ ಕೊಡ್ತಾ ಇದೀವಿ sir.
ಹಾಂ. ಓಕೆ
Only for 9 days offers.
Okay.
ನೋಡ್ಬೋದು. ಅದೇ ರೀತಿ ಬನ್ನಿ, ಟ್ರ್ಯಾಕ್ ಪ್ಯಾಂಟ್ ಆಗಲಿ, ಹುಡೀಸ್ ಆಗಲಿ, ಇದೆಲ್ಲ just 250 per piece.
250.
Just 250.
ಇದು ಫುಲ್ ಅವರೆಲ್ಲ ಎಷ್ಟಿದೆ ಸರ್ ಇದು?
Just 250 sir.
ಎಲ್ಲ 250 ಸರ್?
ಎಲ್ಲ ಪ್ರೀಮಿಯಂ ಇದೆ.
ಓಕೆ
ಇವೆಲ್ಲ ಬ್ರ್ಯಾಂಡೆಡ್. ಅದೇ ರೀತಿ ಟಾಪ್ಸ್ ಆಗಿರ್ಬೋದು ಸರ್.
ಓಕೆ.
ನೀವು ಯಾವುದೇ ಟಾಪ್ಸ್ ತಗೊಳ್ಳಿ, ಜಸ್ಟ್ ₹200.
ಹಾಂ. ಓಕೆ.
ಸರ್, ಯಾವುದೇ ಜಾಕೆಟ್ ತಗೊಳ್ಳಿ, ಪ್ರೀಮಿಯಂ ಜಾಕೆಟ್ಸು ₹500.
ಹಾಂ ಹಾಂ ಹಾಂ.
ನೋಡ್ಬೋದು ನೀವು ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಜೀನ್ಸ್ ಆರ್ ಆಗಲಿ, ಲೆದರ್ ಆಗಲಿ, ಜಸ್ಟ್ 500 ರುಪೀಸ್.
ಇಷ್ಟೊಂದು ಕಲೆಕ್ಷನ್ ಇದೆಯಲ್ಲ ಸರ್ ಇಲ್ಲಿ.
ಎಲ್ಲ ಪ್ರೀಮಿಯಂ ಸರ್, ಯಾವುದು ನಾನ್ ಪ್ರೀಮಿಯಂ ಹೇಳ್ತಾ ಇಲ್ಲ, ಎಲ್ಲ premium qualities sir.
okay
Ladies ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಈಗ ಮಳೆಗಾಲ ಬೇರೆ ಸ್ಟಾರ್ಟ್ ಆಗ್ತಾ ಇದೆ.
ಓಕೆ
ನೀವು ಮಳೆಗಾಲದಲ್ಲಿ ತಗೋತೀರಾ ಅಂದ್ರೆ ಪ್ರೈಸಸ್ ಜಾಸ್ತಿ ಇರುತ್ತೆ.
ಓಕೆ ಓಕೆ.
ನೋಡ್ಬೋದು ಎಷ್ಟು ಕಲೆಕ್ಷನ್ಸ್ ಇದೆ ಜಾಕೆಟ್ಸ್ ಅಲ್ಲಿ ಅಂತ.
ಇದೆಲ್ಲ ಏನಿದೆ ಸರ್ ಪ್ರೈಸು?
ಲೆದರ್ ಆಗಿರ್ಬೋದು, ಜೀನ್ಸ್ ಜಾಕೆಟ್ ಆಗಿರ್ಬೋದು ಸರ್, ನೀವು ಯಾವ್ದಾದ್ರು ತಗೊಳ್ಳಿ, ಜಸ್ಟ್ ₹500. ಎಲ್ಲ ಅಷ್ಟೇನೆ ಸರ್. ಜೀನ್ಸ್ ಜಾಕೆಟ್ ಆಗಿರ್ಬೋದು, ಲೆದರ್ ಆಗಿರ್ಬೋದು, ಬರೀ 500 ರುಪೀಸ್ ಸರ್.
ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆಯಲ್ಲ ಸರ್ ಇಲ್ಲಿ.
ಈಗ ಬನ್ನಿ ಪ್ರೀಮಿಯಂ ಕ್ಲಾತ್ ಸೆಕ್ಷನ್.
ಓಕೆ.
ತುಂಬಾ ಕಡಿಮೆ ಬೆಲೆ ಕೊಡ್ತಾ ಇದೀವಿ ಸರ್ ಆಫರ್ ಅಲ್ಲಿ. ನೋಡ್ಬೋದು ನೀವು, Peter England, United Benetton, Levi's, Mufti.
ಇದು ಮಫ್ತಿ ಎಷ್ಟು ಸರ್ ಇದೆಲ್ಲ?
ಸರ್, ಇದ್ರಲ್ಲಿ ಯಾವ್ದಾದ್ರೂ ತಗೊಳ್ಳಿ, 500 ಪರ್ ಪೀಸ್.
ಓ, ಇಲ್ಲಿ ಯಾವ್ದೇ ಶರ್ಟ್ ತಗೊಂಡ್ರು.
ಅದೇ ರೀತಿ ನಿಮ್ಗೆ ಜೀನ್ಸ್ ಇದೆ. ಜೀನ್ಸ್ ಅಲ್ಲಿ ನೋಡಿ ಸರ್, ಜೀನ್ಸ್ ಅಲ್ಲಿ ಯುನೈಟೆಡ್ ಬೆನಿಟನ್ ಸರ್. ನೀವು ಹೊರಗಡೆ ಹೋದ್ರೆ 3000 ಕಡಿಮೆ ಇಲ್ಲ. ಸರ್, ನಾವು ಕೊಡ್ತಾ ಇದೀವಿ ದಸರಾ 9 ಡೇಸ್ ಆಫರ್, ಜಸ್ಟ್ ₹500.
500.
ಯಾವುದೇ ಜೀನ್ಸ್ ತಗೊಳ್ಳಿ, premium jeans, just ₹500, only for 9 days. ನೋಡ್ಬೋದು, ಸಾಕಷ್ಟು ಕಲೆಕ್ಷನ್ಸ್ ಇದೆ. Sir, small, medium, big size ಎಲ್ಲ ಅವೈಲಬಲ್ ಇದೆ. ಸರ್, ಕ್ಯಾಮ್ಲೈಟ್ ಆಗ್ಲಿ, ಸಫಾರಿ ಆಗ್ಲಿ, ಅಮೆರಿಕನ್ ಟೂರಿಸ್ಟರ್ ಆಗ್ಲಿ, ಎಲ್ಲ ಟೈಪ್ ಎಲ್ಲ ಬ್ರ್ಯಾಂಡು ಸಿಗುತ್ತೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ.